ಹಾಂ, ಮಕ ಹತ್ತಗೊಳಿಸ್ದೆ. ನಾ ಫೋಟೋ ತೆಗೀದೆಲ್ಲ ಗೊತ್ತಾಕತ್ ನಿನಗೆ, ವಿಡಿಯೋ ಮಾಡೋದೆಲ್ಲ ಗೊತ್ತಾಕತ್ ನಿನಗೆ. ದೇವ್ರ ಮನುಷ್ಯ ಅಲ್ಲೇ ನೀ. ಹಾಂ ಹಾಂ ಒಂದು ಮಾತು ಹೇಳ್ತೀನಿ ನಿಮಗೆ. ಏಯ್ ಏಯ್ ಯಾಕರ್ಲೇ ಹಲ್ಲು ಮುರ್ಕೊಂದಿಲ್ಲೇ ಅಪ್ಪ ನೀನು, ಯಾಡಲ್ಲಾಗೂ ಆಡಂಗಿಲ್ಲ ಮತ್ತೆ ನೀ. ಏ ನಿನ್ನ ಹಾಪ. ಇವನ್ನ ಹೆಸರು ನಾವಿಟ್ಟಿದ್ದು ಸ್ವಂತ ಬೆಟ್ಟದ ಹುಲಿ ಅಂತೇಳಿ ನಾಮಕರಣ ಮಾಡಿದ್ವಿ. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊತೀನಿ. ದೋಸ್ತರ, ಹೊಸದಾಗಿ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಂಗೆ ಸಬ್ಸ್ಕ್ರೈಬ್ ಮಾಡ್ಲಾರ ನೀವೇನಾರು ವಿಡಿಯೋ ನೋಡೋಕಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ನಾನು ನಿಮ್ಗೆ ನಮ್ಮ ಶೆಡ್ ಒಳಗಿರುವಂಥ ಹೊಸದಾಗಿ ಬಂದ ಒಂದಿಷ್ಟು ಮರಿಗಳು ಅವುಗಳನ್ನೆಲ್ಲ ತೋರ್ಸಕತ್ತೀನಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ದರೂ ಕೂಡ ಡೈರೆಕ್ಟಾಗಿ ಬಂದು ಕಾಶ್ ನೋಡ್ಬೋದು. ಬಾಗಲಕೋಟೆ ಡಿಸ್ಟಿಕ್ ಬದಾಮಿ ತಾಲೂಕೊಳಗೆ ನಮ್ಮದೊಂದು ಫಾರ್ಮ್ ಐತಿ ಸಣ್ಣದಾಗಿ, ಯರಗೋಪ ಎಸ್ ಬಿ ಗ್ರಾಮ. ಹೊಸದಾಗಿ ಮರಿಗಳು ಬಂದವು, ಒಳ್ಳೆ ಸೆಲೆಕ್ಷನ್ ಒಳಗದವು, ಒಳ್ಳೆ ಉದ್ದ ಬೀಸ ಭಾಳ ಅದಾವು, ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬಾರಿ ಗಂಟೆ ಹೊತ್ತು ಎನಬಲ್ ಮಾಡ್ಕೊರಿ ದೋಸ್ತರ. ಅದಕ್ಕಿಂತ ಮೊದಲ ನೀವೇನಾರ ಕುರಿ ಸಾಕಾಣಿಕೆ ಮಾಡಿದ್ರಿ ಅಂದ್ರೆ, ಫಾರ್ಮಿಂಗ್ ಏನಾರ ನಮ್ಮ ಥರ ಈ ಥರ ಮಾಡ್ಕೊಂಡಿದ್ರಪ್ಪ ಅಂದ್ರೆ, ನಿಮ್ಮ ಒಂದು ಕುರಿಗಳ ಒಂದು ಟಗರು ಮರಿಗಳ ಕೂದಲ ಜಾಸ್ತಿ ಊದು ಬಂದಿರ್ತಾವೆ, ಅಂಥವೇನಾರ ಕಟಿಂಗ್ ಮಾಡೋಕೆ ಮಷಿನ್ಗಳು ಬೇಕಿತ್ತಂದ್ರೆ ನನ್ನ ಕಡೆಯಿಂದ ನಿಮ್ಗೆ ಸಿಗ್ತಾವೆ ರೀ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, <clears throat> ಮಾತಾಡ್ರಿ. ನಮ್ಮ ಕಡೆಯಿಂದ ತೊಗೊಂಡ್ರೆ ಏನು ಬೆನಿಫಿಟ್ ಅಪ್ಪ ಅಂತಂದ್ರೆ ನಿಮ್ಗೆ ಸರ್ವಿಸ್ ಆಗ್ತೈತೆ ರೀ. ಹೊಸದಾಗಿ ಬೇರೆ ಕಡೆ ಎಲ್ಲ ತೊಗೊಂಡ್ರಪ್ಪ ಸರ್ವಿಸ್ ಆಗಲ್ಲ. ನೀವು ಸಾವಿರಾರು ರೂಪಾಯಿ ಕೊಟ್ಟು ಕಾಶಿ ಮಷಿನ್ನ ತೊಗೊಂಡಿರ್ತೀರಿ, ಸರ್ವಿಸ್ ಆಗ್ಲಿಕ್ಕಂದ್ರೆ ಭಾಳ ತೊಂದರೆ ಆಕತಿ. ನನ್ನ ಕಡೆಯಿಂದ ತಗೋರಿ, ನಾನು ವರ್ಷ ನಡಿ ಸರ್ವಿಸ್ ಮಾಡಿಕೊಡ್ತೀನಿ, ಮತ್ತು ಹಂಗೆ ಗ್ಯಾರಂಟಿನ ಕೂಡ ಕೊಡ್ತೀನಿ. ವಿಡಿಯೋ ಶುರು ಮಾಡೋಣ, ಬರ್ತೀವಿ ಸರ್, ವಿಡಿಯೋ ಶುರು ಮಾಡೋಣಂತ. ದೋಸ್ತರ, ಇಲ್ಲೇನದ ನೋಡ್ರಿ, ನನ್ನ ಪ್ರೀತಿಯ ಒಂದು ಟಗರು ಮರಿಗಳ್ರಿ ಇವು. ಇದು ನೋಡ್ರಿ, ಈ ಜಾತಿ ನೀಲ, ಇದು ಕಡ್ಲ, ಇದು ನಾವು ಹುರುಗ ಅಂತೀವಿ. ಕೆಲವೊಂದು ಊರ ಕಡೆ ಬೇರೆ ಬೇರೆ ಜಾತಿ ಹೇಳ್ತಾರೆ. ನಾಗರ ಬಣ್ಣ ಥರ ಐತಿ. ಅದರೊಂದು ಮುಖದಾಗ ನೋಡ್ರಿ, ನೋಡಿದ್ರೆ ದೋಸ್ತರ ಯಾವ ರೀತಿ ಐತೆ ಅಂತೇಳಿ. ಇದು ನೀಲ ರೀ, ಇದು ಇದಕ್ಕೆ ಭಾಳ ಬೇಡಿಕೆ ದೋಸ್ತರ ಈ ಒಂದು ಮರಿಗೆ. ಕಿವಿ ಒಳಗೆ ನೋಡ್ರಿ ಯಾವ ರೀತಿ ಐತಿ ಇದು. ಮತ್ತು ಇನ್ನೊಂದು ಮನುಷ್ಯರಿಗೆ ಭಾಳ ರೂಢಿ ರೀ ಇದು, ಒಳ್ಳೆ ಐತಿ ಇದು. ಇದ್ರ ಮ್ಯಾಗ ನಾನು ಜಾಸ್ತಿ ಪ್ರೀತಿ ಆಗಿಬಿಟ್ಟೈತಿ, ಅಷ್ಟು ಚೆನ್ನಾಗೈತಿ ಮರಿ ಇದು. ನೋಡ್ರಿ ಹೆಂಗೈತಿ. ಗೋ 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 ಗೋ. ಆಮೇಲೆ ಇವ ರಾಜ ಹುಲಿ ಕಡ್ಲ. ಏ ಕಡ್ಲಾ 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 ನೋಡ್ರಿ, ಇವನು ಹಿಂಗೆ ನೋಡ್ರಿ ಯಾವ ಥರ ಮಾಡ್ತಾ, ಶಾಬಾಷ್. ಅದೊಂದು ಪ್ರೇಮನ ಪ್ರೀತಿನ ಜಾಸ್ತಿ ರೀ ದೋಸ್ತರ. ಈಗ ಪಾಪ ಭಾಳಷ್ಟು ಜನ ನೋಡ್ತಿರ್ತೀರಿ ವಿಡಿಯೋ, ನೋಡ್ಕಾಶಿ ಒಂಥರ ನಿಮ್ಗೆ ಜೀವ ಮರ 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 ಅಂತಿರ್ತೈತ್ರಿ. ನನ್ನ ನಮ್ಮ ನನ್ನ ನನ್ನ ಹತ್ರ ಮರಿ ಇಲ್ಲಲ್ಲ, ಈ ಅಣ್ಣ ಹೆಂಗೆ ತ ಹೆಂಗೆ ಮರಿ ಮಾಡ್ಕೊಂಡ ನೋಡು ದೋಸ್ತರ. ಇಲ್ಲೇನದ ನೋಡ್ರಿ, ಎಲ್ಲ ನಿಮ್ಮ ಮರಿ ಇದು, ಎಲ್ಲಾನು ನಿಮ್ಮ ಮರಿನೇ ಇವು, ನಿಮ್ಮ ಮರಿ ಅಂತೇಳಿ ತಿಳ್ಕೊಳ್ರಿ. ನಿಮ್ಮ ದೋಸ್ತರು ಯಾರ ನೋಡಿದ್ರೆ, ಏಯ್ ನನ್ನ ಮರಿ ಅದ ನೋಡ್ರಿ ಅಲ್ಲಿ ಅಣ್ಣನ ಹತ್ರ ಅಂತ ಹೇಳ್ರಿ ನೀವು. ಎಲ್ಲ ಎಷ್ಟು ಜನ ವ್ಯೂವರ್ಸ್ ನೋಡಾತ್ರಿ ಅವರು ರೀ ಮರಿ ಇವೆಲ್ಲ, ನನ್ನ ಅಂತರಲ್ಲ. ಈಗ ನೀವು ನೋಡಾತ್ರಿ ಅಂದ್ರೆ ನಿಮ್ಮ ಮರಿ ಇವು. ಓಕೆ, ದೋಸ್ತರ ರೇಟ್ ಒಂದು ದುಬಾರಿ ರೀ ಇದು. ಇದೇನೈತೆ ನೋಡ್ರಿ, ರೇಟ್ ಹೇಳಿದ್ನಿ ಅಂದ್ರೆ ಆ ಕಮೆಂಟ್ ಬಾಕ್ಸ್ನಾಗ ಏನು ಸ್ಟಾರ್ಟ್ ಹಾಕೋರಿ ಕಮೆಂಟ್ ಹಾಗೆ ಹಿಂಗೆ ಅಂತೇಳಿ. ಹಾಗಾಗಿ ನಾನು ರೇಟ್ ಹೇಳಕ್ಕೆ ಹೋಗಲ್ಲ. ಈ ಮರಿ ರೇಟ ಭಾಳ ಹೇಳಿ ಆಗೈತೆ ರೀ ಇದು. ಆಲ್ಮೋಸ್ಟ್ ನಾನಿದು ಹದಿನೈದು ಸಾವಿರಕ್ಕೆ ಸೇಲ್ ಮಾಡ್ಬೇಕು ನೋಡ್ರಿ. ಹದಿನೈದು ಸಾವಿರ ರೂಪಾಯಿ ಸೇಲ್ ಮಾಡಿದ್ರೆ ನನಗೆ ಒಂದು ಸಾವಿರ ರೂಪಾಯಿ ಉಳಿತೈತಿ ಇದು. ಎಲ್ಲ ಖರ್ಚು ಗಿರ್ಚು ಎಲ್ಲ ಸೇರಿ ಒಂದೇ ಮರಿ ತೊಗೊಂಬಂದೇನಿ ರೀ ದೂರದಿಂದ. ಇಲ್ಲಿಂದ ನೂರ ಇಪ್ಪತ್ತು ಕಿಲೋಮೀಟ್ರ್ ದೂರ ಹೋಗಿ ಇದೊಂದೇ ಮರಿ ತೊಗೊಂಡಿನಿ. ಹದಿನೈದು ಸಾವಿರಕ್ಕೆ ಸೇಲ್ ಮಾಡ್ಬೇಕು ಇದನ್ನು. ಈಗ ಆಲ್ರೆಡಿ ಹದಿನಾಲ್ಕು ಸಾವಿರ ರೂಪಾಯಿ ಕೇಳಿದರು, ಬಟ್ ಅದು ಏನು ಇಲ್ಲ, ಹಾಗಾಗಿ ಕೊಟ್ಟಿಲ್ಲ. ಇರಲಿ, ಅದು ಇದ್ರ ಮೇಲೆ ಪ್ರೇಮನೂ ಜಾಸ್ತಿ. ಈ ರೀತಿ ಖುಷಿ ಕೊಡಾಕತ್ತಂದ್ರೆ ಹೆಂಗಾಗತ್ತೆ ರೀ? ಹಾಲು ಕುಡಿ ಮರಿ ಅದ, ಹಾಲು ಕೊಟ್ರೆ ಹಾಲು ಕುಡಿತೈತಿ. ಇಷ್ಟು ಖುಷಿ ಇರುವಂಥ ಮರಿನ ನಮ್ಗೆ ಹೆಂಗೆ ಕೊಡಕ್ಕೆ ಮನಸ್ಸು ಬರ್ತ ಹೇಳ್ರಿ ನೋಡೋಣ. ಹಾಗಾಗಿ ಕೊಟ್ಟಿಲ್ಲ, ಇರಲಿ ಬಿಡು, ಶೆಡ್ನಾಗ ಇರಲಿ ಅಂತೇಳಿ ಬಿಟ್ಟಿದ್ದೀವಿ. ಐ <laughs> ನೋಡ್ರಿ, ಇಷ್ಟೆಲ್ಲ ಒಂದು ಆ ಸುಖ ಸಂತೋಷವನ್ನ ಪಡಿಬೇಕಂದ್ರ ನಾವು ಪುಣ್ಯವಂತರು ಕರೆ ಹೇಳ್ಬೇಕಂದ್ರ. ಈಗ ನೋಡ್ರಿ, ಖುಷಿ ಪಡ್ರಿ. ಎಲ್ಲ ನಿಮ್ಮವೇ, ಯಾವ ನನ್ನವಲ್ಲ, ನನ್ನ ಶೆಡ್ನಾಗಿರೋಲ್ಲ ನಿಮ್ಮವೇ. ಆಮೇಲೆ ಇವ ನೋಡ್ರಿ, ಕಡ್ಲಾ ಕಡ್ಲಾ ಕಡ್ಲಾ, ಇವನು ಅದೇ ಥರ ಮಂಗ್ಯ ಮಂಗ್ಯ ನನ್ನ ಮಗ. ದೋಸ್ರ ಫೈಟ್ರಿಗೆ ಒಳ್ಳೆ ಸೆಲೆಕ್ಷನ್ ಮರಿ ನೋಡ್ರಿ ಇದು. ಇದ್ರ ಹನಿಪಟ್ಟಿ ನೋಡ್ರಿ ಎಷ್ಟು ಹೆಂಗೈತೆ ನೋಡ್ರಿ. ಅಂದ್ರೆ ಫೈಟ್ರ್ ಅಂದ್ರೆ ಆಲ್ಮೋಸ್ಟ್ ಫಾರ್ಮಿಂಗ್ ಮಾಡೋರು ನೋಡ್ತಿರ್ತೀರಿ ವಿಡಿಯೋ. ಅಕಸ್ಮಾತ್ ಫೈಟ್ರಿ ಏನಾರ ನೋಡಕತ್ತಿದ್ರಿ ಅಂದ್ರೆ ನಿಮಗೆ ಹೇಳೋದು ನಾನು, ಇದು ಹನಿಪಟ್ಟಿ ಈ ಥರ ಇರಬೇಕು. ಮತ್ತು ಇದು ಕೋಡ್ ಕೂಡ ಇನ್ನೂ ಮುಂದೆ ಬರೋದ್ರೊಳಗೈತಿ, ಬರ್ಬೋದು. ನಾನು ನೈಂಟಿ ಪರ್ಸೆಂಟ್ ಬರ್ಬೋದು, ಕರೆಕ್ಟ್ ಫೀಡ್ ಕೊಟ್ರೆ ಬರ್ಬೋದು. ಮತ್ತು ಲೆಂತ್ ನೋಡ್ರಿ ದೋಸ್ರ, ನೀವು ನೋಡೋದು ಮೇನ್ ಲೆಂತ್. ನಿಮ್ಗೇನು ಹಾಕಿ ತೋರಿಸ್ತೀನಿ, ಒಂದು ಎರಡು ಮೂರು ಮೂರು ನಾಲ್ಕು ಐದು. ಐದ್ಗೇನೈತೆ ನೋಡ್ರಿ ಮರಿ ಅದ, ಐದ್ಗೇನು ಮರಿ ಐತಿ. ಇದು ಎಷ್ಟೈತಿ ಕಡ್ಲಾ? ಕಡ್ಲಾನಾ ತಡಿಯನಾ ತಡಿಯನಾ, ಅವ ನಿಂದ್ರವಲ್ ಬಿಡ್ರಿ. ಇದು ಅಂತೂ ಐದ್ಗೇನೈತ್ರಿ. ಎಷ್ಟು ಮಜಾ ಮಾಡ್ತ ನೋಡು. ಓಕೆ, ನೆಕ್ಸ್ಟ್ ತೋರಿಸ್ತೀನಿ ಬರ್ರಿ ನಿಮ್ಗೆ. ಮ್ಯಾಗ ಒಂದು ಮರಿ ತೊಗೊಂಡ್ರಿ ನಿನ್ನೆ ನಾನು, ಅದಕ್ಕೆ ಹುಷಾರಿಲ್ಲ ಹುಷಾರಿಲ್ಲ ಗೊತ್ತತ್ ನನಗೆ. ಆದ್ರೂ ನಾ ತೊಗೊಂಡೆ ನಾನು ಶೆಡ್ಡಿಗೆ ಕಟ್ಟುನು, ಬರೋ ವರ್ಷದ ತನಕ ಕಟ್ತೀನೋ ಗೊತ್ತಿಲ್ಲ. ಕೆಲವೊಂದು ಏನಾಗ್ಬಿಡ್ತಪ್ಪ ಅಂದ್ರೆ ಆತ್ಮೀಯ ಇದ್ದವ್ರು ಬಂದ್ಬಿಡ್ತಾರೆ, ಬಂದು ಕೇಳ್ತಾರೆ ಕೊಡ್ಲೇಬೇಕು ನನಗಂತೇಳಿ. ಒಂದು ಅನಿವಾರ್ಯ, ಏನೂ ಮಾಡೋಕೆ ಬರುವುದಿಲ್ಲ. ತೋರಿಸ್ತೀನಿ ನೋಡಿ ಮರಿ ಉಂಟು ನೋಡ್ರಿ ಮರಿಗಳು. ಇಲ್ಲೇನೈತೆ ನೋಡ್ರಿ ಮರಿ ಇದೆ, ಒಳ್ಳೆ ಲೆಂತ್ ರೀ ದೋಸ್ತ್ರ ಇದೆ ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಐದು, ಆಮೇಲೆ ನಾಲ್ಕು ಲವಕುಶ ಮರಿ ಐತಲ್ರಿ, ಆ ಸೈಜ್ ಬರ್ತದೆ ನೋಡ್ರಿ. ನಾನು ಲವಕುಶ ಅಲ್ಲಿ ಅದಾವ ಮರಿ, ಆ ಸೈಜ್ ಬರ್ತದೆ ನೋಡ್ರಿ ಮರಿದ. Super super.
ಆಮೇಲೆ ಇದೊಂದು ಮರಿ ಹೆವಿ ಲೆಂತ್ ರೀ ದೋಸ್ತ್ರ ಇದು. ಇದು ಸೇಮ್, ಇದು ಒಳ್ಳೆ ಲೆಂತ್, ಹಂಚಿಕೆ ಐತ್ರಿ ಇದು ನೋಡ್ರಿ, ಹಂಚಿಕೆ ಐತಿ, ಒಳ್ಳೆ ಲೆಂತ್ ಇದು. ಓ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಹೇಳ್ತಿದ್ರಿ ಇದಕ್ಕೆ, ಹದಿನಾಲ್ಕೂವರೆ ಸಾವಿರ ರೂಪಾಯಿ ಹೇಳ್ಯಾರ ನೋಡ್ರಿ ಇದಕ್ಕೆ ಮರಿ ರೇಟ್ ಆ ಕೊಡೋರು. ಆಮೇಲೆ ಹೆಚ್ಚು ಕಡಿಮೆ ಮಾಡಿ ತೊಗೊಂಬಂದಿನಿ. ಇದು ನೋಡ್ರಿ ಹೆಂಗೈತೆ ಮರಿ ಇದು, ಮತ್ತು ಒಳ್ಳೆ ಲೆಂತ್ ಬರ್ತದೆ ಇದು, ಇದು ಒಳ್ಳೆ ಲೆಂತ್. ಆಮೇಲೆ ನೋಡ್ರಿ ರಾಜಹುಲಿ ನೋಡ್ರಿ ಇಲ್ಲಿ ಕಡ್ಲಾದೊಳಗೆ ಬರ್ತ್ರಿ ಇದು, ಹೆಂಗೈತೆ ನೋಡ್ರಿ ಮರಿ, ಭಾಳ ಅದ್ಭುತವಾಗೈತಿ. ನಿಮ್ಗೆ ವೈಡ್ ಆ್ಯಂಗಲ್ನೇ ತೋರ್ಸತ್ತೀನಿ ನಾ, ಅದ್ಭುತವಾಗೈತೆ ನೋಡ್ರಿ ಆ ಒಂದು ಕಲರ್, ಆ ಒಂದು ಪೇಸ್. ಆಮೇಲೆ ಕೊಂಬು ನೋಡ್ರಿ, ಮೇಯ್ನ್ ನಮಗೆ ಏನು ಬೇಕು ಅಂತನ್ರಿ, ಮೇಯ್ನ್ ನನಗೆ ಕೊಂಬು ಬೇಕು ನೋಡ್ರಿ ಹೆಂಗೈತೆ ಕೊಂಬು. ಆಮೇಲೆ ಇದು ನೋಡ್ರಿ, ಇದು ನೋಡ್ರಿ ಮಲ್ಟಿಪಲ್ ಬೆಂಕಿದ ಮಚ್ಚ ಮಚ್ಚ ಹಣಚಿಕ್ಕ. ಆಮೇಲೆ ಕೋಡ್ನೆ ನೋಡ್ರಿ ಹೆಂಗೈತೆ. ಓಕೆ, ಇದು ನೋಡ್ರಿ ಈಗ ಇದು ಕೈ ತಿನ್ನತ್ತಗ ನೋಡ್ರಿ, ಒಂಟಿ ಬೆಳಕಾಲ. ಇದು ಸೋಲ್ಡೌಟ್ ಆಗೈತಿ, ದಾವಣಗೆರೆ ಹುಡುಗರಿಗೆ ಸೋಲ್ಡೌಟ್ ಆಗೈತಿ ಈಗ ಆಲ್ರೆಡಿ. ಇದು ಕೊಟ್ಟಿದ್ದೀನಿ ಇದನ್ನು. ಆಮೇಲೆ ಕಡ್ಲ, ಕಡ್ಲ ನೋಡ್ರಿ ಹೆಂಗೈತೆ, ಸ್ವಲ್ಪ ಲೈಟಾಗಿ ಕಡ್ಲ ಐತಿದ, ಸ್ವಲ್ಪ ಹೆದರ್ತ ಅಂದ್ರೆ ಮ್ಯಾಗ ಅಡ್ಡಾಡಿ ರೂಢಿ ಅಲ್ಲೆಲ್ಲ ಇದಕ್ಕೆ ಅಡ್ಡಾಡುತ್ತ. ಕೋಡ್ ನೋಡ್ರಿ ಹೆಂಗೈತೆ ಬೆಂಕಿ. ಇದು ನೋಡ್ರಿ ಹೆಂಗೈತೆ ಮರಿ, ಭಾಳ ಚಲೋ ಐತ್ರಿ ಮರಿ. ಮತ್ತು ಇದು ನೋಡ್ರಿ ಬಿಳಕಾಲು, ಇದು ಹೂಬಾಲ, ಸ್ವಲ್ಪ ಲೂಸ್ ಮೋಷನ್ ಸ್ಟಾರ್ಟ್ ಆಗೈತ್ರಿ ಇದಕ್ಕೆ, ಬಿಳಕಾಲು ಹೂಬಾಲ. ಆಮೇಲೆ ಇದು ಹನಿ ಚಿಕ್ಕ ಹೆಂಗೈತೆ ನೋಡ್ರಿ ಮರಿ, ಭಾಳ ಚಲೋ ಐತಿ. ಆಮೇಲೆ ಇವನು ಮಾತಾಡ್ಸೋದು ಬಿಟ್ಟೆ ನೋಡ್ರಿ, ಇವ ಭಯಂಕರ, ಇವ ಕಿಡಿಗೇಡಿ ಕೃಷ್ಣ, ಕಿಡಿಗೇಡಿ ಕೃಷ್ಣ. ಯಾಕಪ್ಪ ಹಾಂ ಏನು ಚಾಕ್ಲೇಟ್ ಬೇಕಾ? ನೀವು ಒಳಗಪ್ಪ ನೋಡ್ರಿ. ಇದಕ್ಕೇನು ಆರಾಮಿರ್ಲಿಲ್ಲ ಗೊತ್ತಾ, ಇಲ್ಲಿ ಬಾಯಿ ಒಳಗೆ ಮುಳುದಾಡು ಸ್ಟಾರ್ಟ್ ಆಗಿತ್ತು ರೀ. ಮುಳುದಾಡು ಅಂದ್ರೆ ಗೊತ್ತಲ್ಲ ನಿಮ್ಗೆ, ಅದು ಮುಳುದಾಡು. ಅದಕ್ಕೊಂದು ಮೆಡಿಸಿನ್ ಐತ್ರಿ ದೋಸ್ತರ ನನ್ನ ಹತ್ರ. ಕೇವಲ ಒಂದು ಮೂರು ದಿನ ಹಚ್ಚಿದ್ರೆ ಮುಗಿದೋಯ್ತು, ಮೂರು ನಾಲ್ಕು ದಿನ ಚೊಕ್ಕ. ಇದು ನೋಡ್ರಿ, ಇದು ಮರಿ ಸಣ್ಣದಿತ್ತಿದು, ಇವಾಗ ಸ್ವಲ್ಪ ದೊಡ್ಡದಾಗೈತಿ, ಸ್ವಲ್ಪ ಗಲೀಜು ಕಾಣಕತ್ತದ ನಿಮ್ಗೆ. ಒಳ್ಳೆ ಮರಿ ಇದು, ಒಳ್ಳೆ ಮರಿ ಇದು, ಒಳ್ಳೆ ಲೆಂತ್ ಬರುತ್ತೆ ಇದು. ಇನ್ನೊಂದು ಏನಂದ್ರೆ ಮರಿ ಫೈಟಿಂಗ್ ಮಾಡ್ತದ ನೋಡ್ರಿ, ಇದು ಇಷ್ಟ ಐತೆ ಲೆಂತ್ ನೋಡ್ರಿ ಹೆಂಗೈತೆ, ಒಳ್ಳೆ ಫೈಟಿಂಗ್ ಮಾಡ್ತ ಮರಿ. ಸಣ್ಣ ಕಿವಿ ಇದು. ಇದೇನು ಮರಿ ಐತಲ್ರಿ ಈ ಮರಿ, ಆಮೇಲೆ ಇಲ್ಲಿ ತಿಕ್ಕಾಕತ್ತದಲ್ಲ ಈ ಮರಿ, ಎರಡು ಜಾತಿ ಒಂದೇ. ಆಮೇಲೆ ನಮ್ಮ ಮೇನ್ ಇವನ ಹತ್ರ ಬರೋನು. ಇವ ಇದು ನೀಲ್ ಜಾತಿ, ಬಾಡಿ ಎಲ್ಲ ನೋಡ್ರಿ ಯಾವ ರೀತಿ ಐತಿ, ನೀಲ್ ಅಂತಾರೆ ಇದಕ್ಕೆ. ಓಕೆ ನೋಡ್ರಿ ಹೆಂಗದನ ಪೈಲ್ವಾನ, ಒಳ್ಳೆ ಇಷ್ಟು ಇಷ್ಟು ಮಾಡಿದ್ರೆ ಮುಗಿದೋಯ್ತು ಅವನಿಗೆ, ನಿಂತು ಬಿಡುವಾಗ ಅವನ ಹತ್ರನ. ಆಯಿತು, ನೆಕ್ಸ್ಟ್ ನಮ್ಮದು ಓಲ್ಡ್ ಹಳಬ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಇವರೆಲ್ಲ ಹೊಸಬ್ರು, ಹಳೆ ಹುಡುಗರನ್ನ ಪರಿಚಯ ಮಾಡಿಕೊಡ್ತೀನಿ. ನಾಲ್ಕು ಮಂದಿನ ಅವ್ರು ಆಲ್ಮೋಸ್ಟ್ ನಮ್ಮ ಶೆಡ್ಡಿಗೆ ಬಂದೆ. ಎಷ್ಟಾಯ್ತು ರೀ?
ಆಯಿತು, ಒಂದು ಐದು ತಿಂಗಳ ಆಯ್ತೇನೋ, ಐದು ತಿಂಗಳ ಹತ್ತತ್ರ ಆಗಕ್ಕೆ ಬಂತು ನಪ್ಪ. ಹೌದಿಲ್ಲ, ಐದು ತಿಂಗಳಾಗೈತಿಲ್ಲ ಬಂದು. ಬಾ ನೋಡ್ರಿ, ಇವನೇ ಇಡೀ ಕರ್ನಾಟಕದೊಳಗೆ ನಮ್ಮ ಫೈಟರ್ ಟೀಮ್ ಎಲ್ಲೆಲ್ಲಿ ಐತಿ ಆ ಒಂದು ಟೀಮ್ನ್ಯಾಗ ಇಪ್ಪತ್ತು ಜನ ಇದ್ರ ಆ ಇಪ್ಪತ್ತು ಜನರೊಳಗೆ ಐದು ಜನರಿಗಾದ್ರೆ ಇವನ್ ಪರಿಚಯ ಅದಾನ ಬಡ್ಡಿ ಮಗ. ಇವನ್ನ ಹೆಸರು ನಾವಿಟ್ಟಿದ್ದು ಸ್ವಂತ ಬೆಟ್ಟದ ಹುಲಿ ಅಂತೇಳಿ ನಾಮಕರಣ ಮಾಡಿದ್ವಿ. ಐಟ್ ಆಟ ಆಡ್ತಾನ, ಬಟ್ ಗಿಡ. ನಾನು ಫೈಟ್ರ್ ಆಡಿಸಿದಂಥ ಹುಡುಗರು ಏನು ಬರ್ತಾರೆ ನೋಡ್ರಿ ಇಲ್ಲ, ಅವ್ರ ಹತ್ರ ಕೇಳೋದು ಒಂದ, ಅಣ್ಣ ಈ ಮರಿಗೆ ನಾವು ದೊಡ್ಡ ಹೆಸರು ಇಟ್ಬಿಟ್ಟಿವಿ, ಹಂಗತೆ ಆಕತ್ತನ್ರಿ ಇದು ಅಂತ ಕೇಳಿದ್ವಿ. ನೋಡಪ್ಪ, ಸೈಜ್ ಅಂತ ಆಗೋಲ್ ಮರಿ, ಬೆಟ್ಟದ ಹುಲಿ ಮರಿ ಎಷ್ಟು ಎತ್ತ ಅಷ್ಟ ಸೈಜ್ ಆಗತ್ತೆ ನೋಡಿ ಅಂತ ಹೇಳ್ಯಾರ ನೋಡ್ರಿ. ಅಷ್ಟ ಸೈಜ್ ಆಕತ್ತಂತ ಮರಿ. ಗಡ್ಡಿ ನೋಡ್ರಿ, ಇನ್ನೂ ಬರುದ್ರಿ ಅದು, ಜಸ್ಟ್ ಬರ್ಬೇಕಿನ್ನ. ಓ ಬರೋದೊಳಗೈತಿನ ಹಂಗ ನೋಡ್ರಿ, ಇನ್ನೂ ಬರೋದ್ರೊಳಗೆ ಐತಿ ಮರಿ ಮಾತ್ರ. ದೋಸ್ತ್ರ ನಿಮ್ಗೆ ಹೇಳ್ತೀನಿ ನಾನು, ಫೈಟಿಂಗ್ ಮಾಡ್ತೈತೆ. ಒಂದು ಮನಸ್ಸು ಬಂತು ಆಡ್ತೈತ್ರಿ, ಮನಸ್ಸು ಬಂದಿಲ್ಲಪ್ಪ ಅಂದ್ರೆ ಆಡಂಗಿಲ್ಲ. ಒಂದೊಂದು ಪೆಟ್ಟು ಎರಡೆರಡು ಪೆಟ್ಟು ಬಡ್ಕೊಂತೈತೆ. ಇದಕ್ಕೆ ಮತ್ತು ಈ ಮರಿಗೆ ಬಿಡುವಂಗಿಲ್ಲ. ಥೋ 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 ಅದನ್ನು ಹೇಳಕ್ಕಲ್ಲ ನಾನು ನಿಮ್ಗೆ. ಆ ನಮ್ಮನೆ ಗುದ್ದಾಟಿ ನೋವು ನಿಮ್ದು. ಈ ಮರಿಗೆ ಭಾಳ ಡಿಮ್ಯಾಂಡ್ ಸ್ಟಾರ್ಟ್ ಆಗಿಬಿಡತ್ರಿ ಈಗ. ಯಾಕಪ್ಪ ಅಂದ್ರೆ ನಮ್ಮ ತಮ್ಮ ಇವ್ರ ಮ್ಯಾಗ ಇವಕ್ಕೆ ನಾ ಹೇಳ್ಬೇಕು ನಮ್ಮ ತಮ್ಮಂದು ಈ ಒಂದು ಸಂದರ್ಭದೊಳಗೆ, ಇವು ಬೆಟ್ಟಪ್ಪನ ಮೇಸಂಗ ಬೆಟ್ಟಪ್ಪನ ಕಡೆ ಹೋಗಂಗಿಲ್ಲ, ಇವನ ಕಡೆ ಹೋಗಂಗಿಲ್ಲ. ಇವರಿಬ್ಬರು ಅಂದ್ರೆ ಭಾಳ ಇಷ್ಟ ಅವಾಗ. ಇವರಿಬ್ಬರು ನಾವು ಮೇಯ್ಸ್ತಾನ. ಸ್ವಲ್ಪ ಎಷ್ಟೆಷ್ಟು ಹಾಕ್ತಾನಂತ ನನಗೆ ಗೊತ್ತಿಲ್ಲ ರೀ, ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ. ಮೊದಲೆಲ್ಲ ನಾನು ಕಡ್ಡಿ ಕಡಲೆ ಬೇಳೆ ಗೋಧಿ ಒಳಗೆ ಮೇಯಿಸ್ತಿದ್ದೆ. ಇವಾಗೆಲ್ಲ ಹಾಲು ತತ್ತಿ ಹಿಂಗೆಲ್ಲ ಸ್ಟಾರ್ಟ್ ಮಾಡ್ಯಾನ. ಹಾಲು ತತ್ತಿ ಹಾಕಕತ್ತಿಂದ ಕೋಡು ಭಾಳ ಚಲೋ ಬಂದೈತ್ರಿ. ಮತ್ತು ಇನ್ನೊಂದು ಏನಂದ್ರೆ ಇವ ಕೊಬ್ಬರಿನ ಹಚ್ಚಾಕತ್ತಾನ ರೀ ಕೋಡಿಗೆ. ನನಗೆ ಯಾಕೆ ಹಚ್ಚಾಕತ್ತ ಅಂತ ಗೊತ್ತಿಲ್ಲ, ಸುಮ್ಮ ಕೊಬ್ಬರಿನ ಹಚ್ಚಾಕತ್ತಾನ ಕೋಡಿಗೆ. ಹಾಲು ತತ್ತಿ ಹಾಕಾಕತ್ತಾನ ರೀ. ಆಮೇಲೆ ಗೊಂಜಾಳ ಸಜ್ಜಿ ಗುಗ್ಗರಿ ಇಂಥದ್ದೆಲ್ಲ ಮಾಡಿ ಹಾಕತ್ತಾನ. ಇವ ಮತ್ತು ಇವ ಇಬ್ಬರು ಲವಕುಶ ನೋಡ್ರಿ, ಓಲ್ಡ್. ನಾನು ಇನ್ಸ್ಟಾದೊಳಗೆ ಒಂದು ವಿಡಿಯೋ ಹಾಕಿದ್ದೆ. ಆ ಒಂದು ವಿಡಿಯೋದಾಗ ಫೇಕ್ ವಿಡಿಯೋ ಅಂತ ಹೇಳಿದ್ರೆ, ಯಾಕಂದ್ರೆ ಸಣ್ಣ ಕಿವಿ ಮರಿ ತೋರಿಸಿದ್ದೆ ನಾನು, ತೋರಿಸ್ಬಿಟ್ಟು ಅದನ್ನು ತೋರಿಸಿದೆ. ಈಗ ಇಷ್ಟು ದೊಡ್ಡವಾಗಿವೆ ನೋಡ್ರಿ ಇವು ಅಂತೇಳಿ. ಬಟ್ ಹೆಂಗಂದ್ರೆ ಇದು ಉದ್ದನ ಕಿವಿ ಐತಿ. ಈ ಮರಿ ಸಣ್ಣದಿದ್ದಾಗಲ್ದು ಫೋಟೋ ನನ್ನ ಹತ್ರ ಸಿಗಲಿಲ್ಲ ಅದು, ಹಾಗಾಗಿ ನಾನು ತೋರ್ಸೋಕ್ಕಾಗಲಿಲ್ಲ. ಇದ್ರದ್ದು ಕಿವಿ ಮರಿ ತೋರಿಸಿದ್ದು ನಿಮಗೆ ನಾನು. ಹಾಗಾಗಿ ನೀವು ಕೇಳಿದ್ರಿ ಫೇಕ್ ವಿಡಿಯೋ ಅಂತ ಹಾಕಿದ್ರಿ, ನೋ ಫೇಕ್ ಅಲ್ಲ, ರಿಯಲ್ ವಿಡಿಯೋ ನೋಡ್ರಿ. ನೋಡ್ರಿ ಇವನ ಹೆಸರು ಇವ ಮತ್ತು ಇವ ಇಬ್ಬರು ಲವಕುಶ.
ಒಂದು ಮಾತು ಹೇಳ್ತೀನಿ ನಿಮಗೆ. ಏಯ್ ಏಯ್ ಯಾಕ್ರಲೇ ಹಲ್ಲು ಮುರ್ಕೊಂದಿಲೇ ಅಪ್ಪ ನೀನು, ಯಾಡಲ್ಲಾಗೂ ಆಡಂಗಿಲ್ಲ ನೋ ಮತ್ತೆ ನೀ. ಏ ನಿನ್ನ ಹಾಪ. ಇವನ ಹೆಸರು ಇದು, ಸಾರಿ, ಇವಂದು ಡಿಮ್ಯಾಂಡ್ ಹೇಳ್ಬಿಡ್ಲಾ ನಿಮ್ಗೆ? ನಂಬಿದ್ರೆ ನಂಬ್ರಿ, ಬಿಟ್ರಿ ಬಿಡ್ರಿ, ನಿಮ್ದಿದು. ನಾವಂತರೂ ಕೊಟ್ಟಿಲ್ಲ ಅದನ್ನು. ಯಾಕಪ್ಪ ಅಂದ್ರೆ ದುಡ್ಡಿಗೆ ಸಾರಿ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಆಗಂಗಿಲ್ಲ. ಹಾಗಾಗಿ ಈ ಮರಿ ಮ್ಯಾಗ ಇವು ನಮ್ಮ ಸಣ್ಣದಿದ್ದಾಗಿಂದ ನಮ್ಮ ಸೆಡ್ಡೊಳಗೆ ಇರೋದ್ರಿಂದ ನಮಗೆ ದುಡ್ಡಿಗೆ ಬೆಲೆ ಕಟ್ಟಕ್ಕೆ ಆಗವಲ್ತ. ಕೆಲವೊಬ್ರು ಏನು ಮಾಡ್ತಾರಂದ್ರೆ ಭಾಳಷ್ಟು ಅವಶ್ಯಕತೆ ಇದ್ದಾಗ, ಭಾಳಷ್ಟು ಅಂದ್ರೆ ಇವಾಗ ನೋಡ್ಬೋದು, ಏನಾದರೂ ಒಂದು ಎಮರ್ಜೆನ್ಸಿ ಬಂದಾಗ ದುಡ್ಡು ಸಿಕ್ಕಿಲ್ಲ ಅಂದ್ರೆ ಏನೂ ಮಾಡೋಕೆ ಬರಂಗಿಲ್ಲ. ಇವೇನದ ನೋಡ್ರಿ ಲಕ್ಷ್ಮಿ, ಇವನ್ನ ಯಾರಿಗಾರ ಆಟ ಆಡಿಸೋರಿಗೆ ಫೈಟಿಂಗ್ ಸಿಪ್ ಫಾರ್ಮ್ ಇರುತ್ತೆ ನೋಡ್ರಿ, ಅಂಥವ್ರಿಗೆ ಕೊಟ್ರೆ ರೊಕ್ಕ ಕೊಡ್ತಾರೆ. ಅದ ರೊಕ್ಕ ತೊಗೊಂಡು ಕಾಸಿ ಕಷ್ಟಕ್ಕೆ ನಾವು ಯೂಸ್ ಮಾಡ್ಕೊತೀವಿ. ನಮ್ಮ ಒಂದು ಫೈಟರ್ ಟಗರ್ ಮರಿ ಕಟ್ಟದಂಥ ಎಲ್ಲ ಸ್ನೇಹಿತರು ಆಗಿರ್ಬೋದು, ಹಂಗೆ ನಮ್ಮ ಒಂದು ಫೈಟರ್ ಮರಿ ಸಾಕಿದಂಥವ್ರು ಆಗಿರ್ಬೋದು, ಎಲ್ಲರದ್ದು ಒಂದು ಸಮಸ್ಯೆ ಇದ. ನೋಡ್ರಿ ಇವಾಗ ಏನದಾವಲ್ರಿ ಮರಿವ, ಇವಾಗಂತೂ ಕೊಡುವಂಥ ಒಂದು ಇದಿಲ್ಲ. ಭಾಳ ಪ್ರೇಮ ಐತಿ, ಅವಕ್ಕೆ ಆಡಿಸ್ಬೇಕು, ಕನಕ್ಕೆ ಹಾಕ್ಬೇಕು ಅನ್ನೋದೊಂದು ಐತಿ. ಕನಕ್ಕೆ ಹಾಕಿದ್ರು ಕೂಡ ಯಾರಿಗೂ ಗೊತ್ತಾಗಲಾರಂಗ ಹಾಕ್ತೀವಿ ಕನಕ. ಯಾಕಂತಂದ್ರೆ ಫಸ್ಟ್ ಫಸ್ಟ್ ಏನಾಗುತ್ತಂದ್ರೆ ಕಣದೊಳಗೆ ಮರಿಗಳು ಆಡಂಗಿಲ್ಲ, ಸ್ವಲ್ಪ ಓಡಾಡೋದು ಹೆದರೋದು ಈ ಥರ ಮಾಡ್ತಾವೆ. ಅಕಸ್ಮಾತ್ ನಾವು ಹಾಕಿ ನಮ್ಮದು ಹೆಸರು ಹಿಂಗೆ ಹಿಂಗೆ ಅಂದ್ವಿ ಅಂದ್ರೆ ಕಣದೊಳಗೆ ನಿಮಗೆಲ್ಲ ಗೊತ್ತೈತಿ, ಅಸಹ್ಯ ಮಾಡುವಂಥ ಜನಗಳು ಭಾಳ ಇರ್ತಾರೆ. ಹಾಗಾಗಿ ನಾವು ಹಾಕ್ತೀವಿ, ಬಟ್ ಯಾರಿಗೂ ಗೊತ್ತಾಗಲಾರಂಗೆ ಸೀಕ್ರೆಟಾಗಿ ಹಾಕ್ತೀವಿ. ಹಾಕಿ ರೂಢಿ ಮಾಡೋನು ಅನ್ನೋ ಒಂದು ಚಟ ನಮ್ಮ ತಮ್ಮಂದೈತಿ. ನಾನಂತರೂ ಕನಕಂತರೂ ಅಷ್ಟೊಂದು ಇಲ್ಲ, ಕನಕಂತರೂ ಎಲ್ಲಿ ಹೋಗಂಗಿಲ್ಲ, ಆಸೆ ಇಲ್ಲ ನನಗೆ ಕನಕ ಹೋಗೋದು. ನಮ್ಮ ತಮ್ಮ ರೆಡಿ ಮಾಡತನ ಮಾಡಲಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಶೆಡ್ನಾಗ ಹಿಂಗೆ ಬಂದು ಕಾಶ್ ನೋಡಿದಂದ್ರೆ ಸಾಕು ನಮ್ಗೆ. ನಾವು ಬಂದೆಪ್ಪ ಅಂದ್ರೆ ನೋಡ್ರಿ, ಇವೇನು ಮರಿದಲ್ಲ, ನಾ ಬಂದು ಎದ್ದು ನಿಂತು ಬಿಡ್ತೇವೆ ಮರಿ, ಸಾಕು. ಇಷ್ಟು ನಾವು ಒಂದು ಬರೋ ಒಂದು ಗುರ್ತೈತಿ, ಅಷ್ಟು ಸಾಕು. ನೋಡುವ ಮುಂದೆ ಒಂದು ಸಂದರ್ಭದೊಳಗೆ ಏನಾದರೂ ಇರಲಿ, ಪಾಪ ಇರಲಿ. ಇವನು ನಮ್ಮ ಶೆಡ್ಡಿನ್ಯಾಗ ಒಂಥರ ಕಳೆ, ನಮ್ಮ ಶೆಡ್ಡಿಗೆ ನಮ್ಮ ಕಳೆ ರೀ. ಏನು ಎಷ್ಟು ಹೇಳಿದ್ರು ಮಾತು ಕಮ್ಮಿ. ಇವೆಲ್ಲ ಏಟಿದ್ದರು ಇವನು ನೀವು. ಲಕ್ಷ್ಮಿ ಅಲ್ಲೇನು ನೋಡತ್ರ ನೋಡ್ರಿ, ನೀಲ್ ಮರಿ, ಅಲ್ಲೇ ನೀಲ್ ಮರಿ ಐತಲ್ಲ, ಆ ಸೈಜ್ ಇತ್ತು ಮರಿ ಇದು. ಇವಾಗೆಲ್ಲ ಇಷ್ಟು ದೊಡ್ಡ ದೊಡ್ಡ ಆಗ್ಬಿಟ್ಟು ನೋಡ್ರಿ. ಇದು ನೋಡ್ರಿ. ಆಮೇಲೆ ಇದು ಕರ್ಚಂಡ ಅದನಲ್ರಿ ಇವ ರಾಜಾವಲಿ, ಇವನು ಸ್ವಲ್ಪ ಎಲ್ಲ ಕೂದ್ಲಾಗಿದೆ ಎಲ್ಲ ಕಟ್ ಮಾಡಿ ಇವನು ರೆಡಿ ಮಾಡಬೇಕು. ಸ್ವಲ್ಪ ಹೆದರಿಕೆ ಭಾಳ ಅವನು ನಿಮ್ಗೆ. ಒಟ್ಟು ಶೋಕಿ ನೋಡ್ರಿ ಶೆಡ್ ಒಳಗೆ, ಶೋಕಿಗೆ ಒಂದು ಪೈಲ್ವಾನ್ ಅದಾನಂತ ಅರ್ಥ. ಆಮೇಲೆ ಬೆಟ್ಟಪ್ಪದ ನೋಡ್ರಿ, ಇವ್ನು ಎಷ್ಟು ಮಂದಿ ಫ್ಯಾನ್ಸ್ ಅಪ್ಪ. ತೋ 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 ಲೇ ಬೆಟ್ಟ ನೋಡ್ರಿ, ಫೋಟೋ ತೆಗಿದ್ನ ಗೊತ್ತಾಗ್ಬಿಡ್ತಾವ ಹೆಂಗೆ ಹೆಂಗೆ ಚೆಂಡ ಹೆಂಗೆ ಮ್ಯಾಗತ್ತಾವ ಮಗ. ಏ ನೀನು ಫೋಟೋ ತೆಗಿದ್ನ ಗೊತ್ತಾಗ್ಬಿಡ್ತಲ್ಲೇ. ಹಾಂ ಏಯ್ ಹಾಂ ಕಿವಿ ಹೆಂಗೆ ಮಾಡ್ತ ನೋಡ್ರಿ ದೋಸ್ರ ಅದ. ಏಯ್ ಫೋಟೋ ಫೋಟೋ ತೆಗಿಯೋದು ಗೊತ್ತಾಗ್ಬಿಡ್ತಾನೆ ನಿನಗೆ? ಹಾಂ ನೋಡ್ರಿ ಕಿವಿ ನೋಡ್ರಿ ಅದ, ಅದೆಲ್ಲ ಗೊತ್ತಾಗತ್ತಾವ ಅದಕ್ಕೆ. ಹೌದಿಲ್ಲ, ಎಲ್ಲ ಗೊತ್ತಾಕತ್ ನಿನಗೆ? ಹಾಂ ಇಲ್ಲಿ ನೋಡಿಲ್ಲ. ಏಯ್ ಏನು ಮಾಡ್ತೀಯ? ಹಾಂ ಮಕ ಹತ್ತ ಬಳಸ್ದೆ ನಾ ಫೋಟೋ ತೆಗೀದೆಲ್ಲ ಗೊತ್ತಾಕತ್ ನಿನಗೆ, ವಿಡಿಯೋ ಮಾಡೋದೆಲ್ಲ ಗೊತ್ತಾಕತ್ ನಿನಗೆ. ದೇವ್ರ ಮನುಷ್ಯ ಅಲ್ಲೇ ನೀ? ಹಾಂ ಹಾಂ ದೇವ್ರ ಮನುಷ್ಯ ನೀ?
ಓಕೆ ದೋಸ್ತರ, ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಪೂರ್ತಿ ನೀವೇನಾರ ವಿಡಿಯೋ ನೋಡಿದ್ರಪ್ಪ ಅಂತಂದ್ರೆ ನನ್ಗೆ ಗೊತ್ತಾಗಬೇಕಲ್ಲ ಚೆನ್ನಾಗಿ ಪೂರ್ತಿ ವಿಡಿಯೋ ನೋಡ್ರಿ ಅಂತೇಳಿ. ಪೂರ್ತಿ ವಿಡಿಯೋ ನೋಡಿದ್ರಪ್ಪ ಅಂದ್ರೆ ಕಾಮೆಂಟ್ ಬಾಕ್ಸ್ನಾಗ ಹೋಗಿ ಕಾಮೆಂಟ್ ಹಾಕ್ರಿ. ಆ, ಏನಂತ ಕಾಮೆಂಟ್ ಹಾಕ್ತೀರಿ? ನಮ್ಮ ಕರ್ನಾಟಕದೊಳಗೆ ಹೆಸರಾದಂಥ ಒಂದು ಚಾಂಪಿಯನ್ ಅದು ಬೆಟ್ಟದ ಹುಲಿ. ಅದು ಹಿಸ್ಟ್ರಿ ಭಾಳ ಐತ್ರಿ ಅದ್ರದ್ದು. ಆ, ನೋಡಿಲ್ಲ ಅಂದ್ರೆ ವಿಡಿಯೋ ನನ್ನ ಇದೇ ಚಾನಲ್ ಒಳಗೆ ಐತಿ ಬೆಟ್ಟದ ಹುಲಿ ಇಂಟರ್ವ್ಯೂ. ಓಕೆ ನೋಡ್ರಿ, ಒಳ್ಳೆ ಚಾಂಪಿಯನ್, ಅವನ ಹೆಸರನ್ನ ಕಾಮೆಂಟ್ ಹಾಕ್ರಿ, ಬೆಟ್ಟದ ಹುಲಿ ಅಂತೇಳಿ ಕಾಮೆಂಟ್ ಹಾಕ್ರಿ. ಅಕಸ್ಮಾತ್ ನೀವು ಈ ಫೈಟರ್ ಫೀಲ್ಡ್ ನಿಮಗೆ ಗೊತ್ತಿಲ್ಲ ಅಂದ್ರೆ ಒಂದು ಕಮೆಂಟ್ ಬಾಕ್ಸ್ನಾಗ ಹೋಗಿ ಫುಲ್ ವಿಡಿಯೋ ನೋಡಿದ್ರಿ ಅಂದ್ರೆ ಎಸ್ ಅಂತ ಕಾಮೆಂಟ್ ಹಾಕ್ರಿ. ವಿಡಿಯೋ ಮುಗ್ಸಾಕತ್ತೀನಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ಪ್ರೀತಿಯ ಧನ್ಯವಾದಗಳು.